ಪಾಪು ತುಡುಗಾಗಿತ್ತು ನಮ್ಮ ವಾರ್ಡ್ನಾಗ ನೈಟ್. ತುಡುಗ ಆದ್ಗಳೇನ ಮುಂಜಾನೆ ಬಂದ್ಗಳೇನ ಅಲ್ಲಿ ನಾ ಬೆಡ್ ಮೇಕಿಂಗ್ ಮಾಡಕ್ಕೆ ಹೋದಿನಿ ರೀ. ಬೆಡ್ ಮೇಕಿಂಗ್ ಮಾಡಕ್ಕೆ ಹೋದ ಟೈಮ್ದಾಗ ಪೇಷಂಟ್ ಇದ್ದಿದ್ದಿಲ್ಲ ರೀ ಆಕಿ. ಒಂಬತ್ತುವರೆಗೆ ನಾ ಬೆಡ್ ಮೇಕಿಂಗ್ ಮಾಡೀನಿ ರೀ. ಮತ್ತು ಒಂದು ಹತ್ತು ನಿಮಿಷ ಬಿಟ್ಟು ಹೋದ್ಮೇಲೆ ಬಂದು ಕುಂತಿದ್ದಳು ರೀ ಆಕಿ. ಪೇಷಂಟ್ ಅಟೆಂಡ್ರ್ ಪೇಷಂಟ್ ಅಟೆಂಡ್ರು ಪೇಷಂಟು ಬಂದು ಕುಂತಿದ್ದಳು ರೀ. ಕುಂದ್ರ ನಮ್ಮ ನಾ ಏನೇ ಬೆಡ್ ಮೇಕಿಂಗ್ ಮಾಡ್ದಾಗ ನೀ ಇದ್ದಿದ್ದಿಲ್ಲಲ್ಲ, ಯಾರು ನೀನು ಅಂದೆ. ಏ ಇಲ್ಲಕ್ಕ, ನೀನೇ ಕಸ ಹುಡುಗಿ ಪರ್ಸಿ ಒರ್ಸಿ ಹೋದೆಲ್ಲ, ಅವಾಗ ನಾನು ನಿನ್ನ ನೋಡೀನಿ ಅಂದ್ರು. ನನ್ನ ಪಾಪುನ ಹಿಂಗೆ ಮಾಡಿ ಒಂದು ಅರ್ಬಿ ಒಳಗೆ ಸುತ್ತಿ ಬ್ಯಾ ಅವ್ರ ಅವ್ವರ ಕೈ ಕೊಟ್ಟು ಒತ್ತಟಿಗೆ ಕುಂದಿರ್ಸಿದ್ರಿ ಅವ್ರು. ನೀ ಪ ಡೆಲಿವರಿ ಆದಕ್ಕೆಂತಿ ಪೇಷಂಟ್ ಎಲ್ಲಿ, ಪಾಪು ಎಲ್ಲೈತೆ ಅಂದಿನಿ ರೀ. ಪಾಪು ನಮ್ಮ ಅವ್ವಾರು ಹೊತ್ಕೊಂಡು ಕುಂತಾರ ಅಂದ್ರೆ. ಗಂಡ ಹೆಣ್ಣ ಅಂತಂದಿನಿ ರೀ. ಆಕಿ ಗಂಡ ಅಂತಂದಳ್ರಿ. ಅದು ಪಾಪು ಹೆಣ್ಣಿತ್ತು. ಅವ್ರು ಅವಾಗ ಎಷ್ಟು ದಿನ ಆತು ಡಿಲಿವರಿ ಆಗಿ ಅಂತ ನನ್ನ ಆಕಿ ಮೂರು ದಿವಸ ಆತಂದಳ್ರಿ. ಆಕಿ ಪೇಷಂಟ್ ಎರಡು ದಿವಸ ಆತಂದಳು. ಅದಕ್ಕೆ ಅವ್ರ ಮಾತಿನ ಮೇಲೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಬಂತ್ರಿ. ನಾ ಡೌಟ್ ಬಂದು ಚೆಕ್ ಮಾಡಿದಾಗ ಅದು ಹೆಣ್ಣು ಪಾಪು ಇತ್ತು, ಆಕಿ ಗಂಡ ಅಂದಿದ್ಲು. ಇಲ್ಲಿ ಪೇಷಂಟ್ ಕಡೆ ಈ ಕಡೆ ಬಂದಿನಿ ರೀ. ನಿಮ್ಮ ಪಾಪಂದು ಏನಾರು ಫೋಟೋ ತೊಗೊಂಡ್ರೆ ನಾವ ತೋರಿಸ್ರಿ ಅಂದೆ ರೀ. ಅವ್ರ ಪಾಪುನ ಫೋಟೋ ತೊಗೊಂಡು ಅಲ್ಲೇ ಬಂದಿರಿ. ನಿಮ್ಮ ಪಾಪು ಇಲ್ಲೈತೆ ನೋಡವ್ವ ಅಂತ ಅವ್ರಿಗೆ ತೋರಿಸ್ದಾಗ ಅವ್ರ ಪಾಪು ಕಂಡು ಹಿಡಿದ್ರೆ. ಆಮೇಲೆ ನಮ್ಮ ಸರ್ಗೆ ಅದು ಫೋನ್ ಹಚ್ಚಿದೆವು ಬಂದು.
ಬೆಳಗ್ಗೆ ನವನಗರ ಪೊಲೀಸ್ ಸ್ಟೇಷನ್ದಲ್ಲಿ ಮಗುದು ಕಿಡ್ನಾಪು ಪ್ರಕರಣ ದಾಖಲಾಗಿತ್ತು. ಸೊ ಅದು ಮುಂಚೆ ಮುಂದೆ ಆ, ಬೆಳಗ್ಗೆನೇ ಕೂಡ ತಮಗೆಲ್ಲರಿಗೂ ಕೂಡ ಪ್ರಕರಣದ ಬಗ್ಗೆ ಬ್ರೀಫ್ ಮಾಡಿತ್ತು. ಆ, ಬಿ ಶ್ರೀಮತಿ ನದಾಫ್ ಅವರು ನಿನ್ನೆ ಡೆಲಿವರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾರೆ. ಐದು ಗಂಟೆ ಹದಿನೇಳು ನಿಮಿಷಕ್ಕೆ ಡೆಲಿವರಿ ಆಗುತ್ತೆ. ಮತ್ತು ಆ ಸಮಯದಲ್ಲಿ ಒಬ್ಬರು ಅನ್ನೋನು ಲೇಡಿ ಬಂದು ಅವರಿಗೆ ಪರಿಚಯ ಮಾಡ್ಕೊಂತಾರೆ. ಮತ್ತು ಅವರು ಪರಿಚಯ ಮಾಡ್ಕೊಂಡ್ಬಿಟ್ಟು ನಾನು ನರ್ಸ್ ಇದ್ದೀನಿ, ಇದೇ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾನೆ ಅಂಬೋದು ಅವರಿಗೆ ನಂಬಿಸ್ತಾರೆ. ಬೆಳಗಿಂದು ಜಾವ ನಾಲ್ಕು ನಾಲ್ಕೂವರೆಗೆ ಬಂದ್ಬಿಟ್ಟು ಆ ಮಗುನ ನೆಬಲೈಸೇಷನ್ ಮಾಡೋದಿದೆ ಅದು ಅಂತ ಹೇಳ್ಬಿಟ್ಟು ಆ ಮಗುನ ತಗೊಂಡೋಗಿರ್ತಕ್ಕಂಥದ್ದು. ಆ, ಬೆಳಗ್ಗೆ ಪೊಲೀಸ್ ಇಲಾಖೆಗೆ ಇಲ್ಲಿರ್ತಕ್ಕಂಥ ಡಿ ಎಚ್ ಅವರು ಫೋನ್ ಸರ್ಜನ್ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಫೋನ್ ಮುಖಾಂತರ ತಿಳಿಸ್ತಾರೆ. ಸೊ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಇಲ್ಲಿ ಇರ್ತಕ್ಕಂಥವ್ರು ನಾವು ಭಾಳ ಎಚ್ಚೆತ್ಕೊಂಡ್ವಿ. ಸೊ ಅಲ್ಲಿರ್ತಕ್ಕಂಥದ್ದು ನಿನ್ನೆ ಅವರು ಈ ಆರೋ ಆರೋಪಿತರು ಏನಿದ್ದಾರೆ, ನಿನ್ನೆ ಸುಮಾರು ಒಂದು ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಬರ್ತಾರೆ. ಅಲ್ಲಿಗೆ ಬಂದ್ಬಿಟ್ಟು ಅವರು ಸಿಸ್ಟ್ರ್ ಇರ್ತಾರೆ, ಯಾರು ಡೆಲಿವರಿ ಆಗಿರ್ತಾರಲ್ಲ ಅವರು ಸಿಸ್ಟ್ರು ಮೊಬೈಲ್ ಇರ್ತಾರೆ. ಅವರು ಸಿಸ್ಟ್ರಿಗೆ ನಿನ್ನೆ ನೈಟನ್ನೇ ಕೇಳ್ತಾರೆ ಮಗುನ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅವರು ಇಲ್ಲ, ಇದು ಫೀಡಿಂಗ್ ಮಾಡ್ತಾ ಇದ್ದಾರೆ ಮತ್ತು ಬೇರೆ ರೀಸನ್ಸ್ ಹೇಳ್ಬಿಟ್ಟು ಮಗುನ ಕೊಡೋದಿಲ್ಲ. ಆ್ಯಕ್ಚುಲಿ ಅವರು ನೈಟನ್ನೇ ಪ್ರಯತ್ನ ಮಾಡ್ತಾರೆ ಮಗುನ ತಗೊಂಡು ಹೋಗ್ಬೇಕಂತ.
ಅದಾದ ನಂತರ ಬೆಳಿಗ್ಗೆನೆ ಬಂದ್ಬಿಟ್ಟು ಮಗುನ ಈ ಥರ ನೆಬುಲೈಸೇಷನ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ತಗೊಂಡು ಹೋಗ್ತಾರೆ. ಸೊ ಆ ಸಮಯದಲ್ಲಿ ನೈಟು ಬಂದಾಗ ಅವರು ನಮಗೆ ಕ್ಲೂ ಏನಿದೆ ಸಿಗ್ತೆ ಅಂತಂದರೆ, ಅವ್ರು ಇರ್ತಕ್ಕಂಥ ಅಕ್ಯೂಡ್ ಏನಿರ್ತಾರೆ ತನ್ನ ಮೊಬೈಲನ್ನು ಇದೇ ಹಾಸ್ಪಿಟ್ಲಲ್ಲಿ ಬಂದು ಬಿಟ್ಟಿರ್ತಾರೆ. ಹೇಗೆ ಬಿಟ್ಟಿರ್ತಾರೆ ಅಂತಂದರೆ, ಇವರು ಕೂಡ ಬಂದು ಈ ಕಂ ಕಂಟಿನ್ಯೂಸ್ ಆಗಿರ್ತಕ್ಕಂಥ ಈ ಸಾಕ್ಷಿ ಯಾದವಾಡ ಏನಿದ್ದಾರೆ ಈ ಹಾಸ್ಪಿಟ್ಲದಲ್ಲಿ ಕಂಟಿನ್ಯೂಸ್ ಆಗಿ ಪ್ರೆಗ್ನೆನ್ಸಿ ಸಂಬಂಧ ಟ್ರೀಟ್ಮೆಂಟ್ ತಗೊಂತ ಇರ್ತಾರೆ. ಮತ್ತು ಅವ್ರು ಎರಡು ವರ್ಷ ಆಗಿ ಮದುವೆ ಆಗಿದೆ, ಮಕ್ಕಳಾಗ ಆಗಲ್ಲ ಎಂಬುದು ಅವರಿಗೆ ಮನವರಿಕೆ ಆಗಿಬಿಟ್ಟದೆ. ಯಾಕಂದ್ರೆ ಇವರಿಗೆ ಏಳು ಜನ ಮಕ್ಕಳು ಮಕ್ಕಳು ಇರ್ತಾರೆ, ಆ ಎಲ್ಲರೂ ಕೂಡ ಹೆಣ್ಮಕ್ಳು. ಆರು ಜನರಿಗೆ ಮಕ್ಕಳಾಗಿದೆ, ಇವರೊಬ್ಬರಿಗೆ ಮಕ್ಕಳಾಗಲ್ಲ ಎಂಬುದು ಅವರಿಗೆ ಮನವರಿಕೆ ಆಗುತ್ತೆ. ಸೊ ಅವರು ಒಂದು ವರ್ಷದಿಂದ ಕೂಡ ಪ್ಲ್ಯಾನ್ ಮಾಡ್ತಾರೆ, ನನಗೆ ಮಕ್ಕಳು ಆಗಿದೆ ಎಂಬುದು ನಾನು ಕೂಡ ಮಕ್ಕಳಾಗಿದೆ ಎಂಬುದನ್ನು ಬಿಂಬಿಸೋಕ್ಕೋಸ್ಕರ ಈ ಹಾಸ್ಪಿಟ್ಲಿಗೆ ಬಂದು ಅವರು ಟ್ರೀಟ್ಮೆಂಟು ಹೇಗೆ ರೈಟ್ ಟೈಮಿಗೆ ಎರಡು ತಿಂಗಳಾದಮೇಲೆ, ತಿಂಗಳಾದಮೇಲೆ, ಮೂರು ತಿಂಗಳಾದಮೇಲೆ, ಸಿಕ್ಸ್ ಅಂತ ಆದಮೇಲೆ ಏನೇನು ಪ್ರೊಸೀಜರ್ ಇತ್ತು ಅದನ್ನೆಲ್ಲನೂ ಕೂಡ ತಿಳ್ಕೊಂಡ್ಬಿಟ್ಟು ಕಮ್ ಕಡ್ಡಾಯವಾಗಿ ಮಾಡಿಸ್ತಾ ಇದ್ದಾಳೆ. ಮತ್ತು ಅವಳಿಗೆ ಡೇಟು ಕೊಟ್ಟು ಇರುತ್ತೆ, ಅಂದರೆ ಯಾವ ಡೇಟಿಗೆ ಆದ ತಕ್ಷಣ ತಂದು ಏನು ಇ ಡಿ ಡಿ ಇದೆಲ್ಲ ಎಕ್ಸ್ಪೆಕ್ಟೆಡ್ ಡೇ ಆಫ್ ಡೆಲಿವರಿದು ಹದಿನಾಲ್ಕನೇ ತಾರೀಕು ಅಂತ ಅವಳಿಗೆ ತನ್ನಲ್ಲಿ ಮಾಡ್ಕೊಂಡಿದ್ದಾಳೆ. ಮತ್ತು ಅದನ್ನು ಕೂಡ ಮನೆಯವರಿಗೂ ಕೂಡ ಹೇಳಿದಾಳೆ, ನಂದು ಈ ಥರ ಡೆಲಿವರಿ ಆಗುತ್ತಾ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಅಕ್ಕ ಮತ್ತು ತಂದೆ ತಾಯಿಗೂ ಕೂಡ ಕರ್ಸ್ಕೊಂಡಿದ್ದಾಳೆ. ಬಂದು ಈ ಹಾಸ್ಪಿಟಲ್ದಲ್ಲಿ ಒಂದು ಒ ಪಿ ಡಿ ಮಾಡ್ತಾಳೆ, ಯಾವುದೂ ಕೂಡ ಅಡ್ಮಿಷನ್ಗೆ ತಗೊಳ್ಳಲ್ಲ. ಆ ಒ ಪಿ ಡಿ ಸ್ಲಿಪ್ ಮೇಲೆ ಇಲ್ಲಿ ಬಂದು ಇರ್ತಾಳೆ. ಅವಳಿಗೆ ಯಾರು ಬರ್ತಾರೆ ಈ ಡೇಟಿಗೆ ಅಂತ ಅಂದ್ಬಿಟ್ಟು ಎಲ್ಲಿ ಡೆಲಿವರಿ ಇರ್ತಕ್ಕಂಥದ್ದು ತುಂಬ ರಶ್ ಇದೆ, ಎಲ್ಲಿ ಡೆಲಿವರಿ ಆಗ್ತಾವೋ ಏನಂಬುದನ್ನು ಕೂಡ ಐಡೆಂಟಿಫಿಕೇಶನ್ ಮಾಡ್ತಾಳೆ. ಈ ಮಗುದು ಡೆಲಿವರಿ ಆದ ತಕ್ಷಣ ಬಂದು ಅವಳಿಗೆ ಹೋಗ್ತಾಳೆ, ಆಯ್ತಾ ಡೆಲಿವರಿ ಆಯ್ತು ಅಂತ ಹೇಳ್ಬಿಟ್ಟು. ನಂತರ ಒಂಬತ್ತು ರಾತ್ರಿ ಒಂಬತ್ತುವರೆಗೆ ಬಂದು ಅಲ್ಲಿ ತನ್ನ ಎಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾಳೆ, ತಾಯಿ ಹತ್ರ ಮೊಬೈಲ್ ಕೊಟ್ಟು ಅವಳು ಬರ್ತಾಳೆ. ಬಂದು ಇಲ್ಲಿಗೆ ಬರ್ತಾಳೆ, ಎಲ್ಲಿ ಶ್ರೀಮತಿ ನದಾಫ್ ಅವರು ಇರ್ತಾರೆ, ಮಗುಂದು ಏನಾಗಿರುತ್ತೆ ಅಲ್ಲಿ ಬಂದು ತನ್ನ ತಾಯಿ ತಂದ ನಂಬರ್ ಅಲ್ಲಿ ಇಟ್ಕೊಂಡಿರ್ತಾಳೆ, ಅದೇ ನಂಬರಿಗೆ ಕಾಲ್ ಮಾಡ್ತಾಳೆ. ನಾನು ಡಾಕ್ಟರ್ ರಾಥೋಡ್ ಅಂತ ಮಾತಾಡ್ತಾ ಇರ್ತಕ್ಕಂಥದ್ದು, ನಿಮ್ಮ ಮಗಳಿಗೆ ಡೆಲಿವರಿ ಆಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ನಂಬಿಸ್ತಕ್ಕಂಥ ಪ್ರಯತ್ನ ತಾನೇ ಮಾಡ್ತಾಳೆ. ಅದು ಎರಡು ಕಾಲು ಮಾಡಿರ್ತಕ್ಕಂಥ ಬೇಸ್ಡ್ ಆ ಕಾಲ್ ಮೇಲೆ ನಮಗೆ ಇದು ಯಾರ್ದು ಸಸ್ಪೆಕ್ಟೆಡ್ ಕಾಲ್ ಇದೆ ಅಂತ ಏನು ಮಾಡಿದಾಗ ಅದು ಲೊಕೇಶನ್ ತಂದಾಗ ಇದು ಹಾಸ್ಪಿಟಲ್ದಲ್ಲಿ ಇರುತ್ತೆ. ಸೊ ಪೊಲೀಸವರು ಮತ್ತು ಆರೋಗ್ಯ ಇಲಾಖೆದವರು ಇದೇ ಮಗು ಇಲ್ಲೇ ಇರ್ಬೋದು ಅಂಬೋದು ಪರಿಶೀಲನೆ ಮಾಡಿದಾಗ ನಿಯೋನೆಟಲ್ ಕೇರ್ ಏನಿರುತ್ತೆ ಅಲ್ಲಿ ಅವಳು ಮಗುನ ಕರ್ಕೊಂಡು ಮಲಿಗೆ ತರದಿರುತ್ತೆ. ಡಾಕ್ಟ್ರು ಅವರೆಲ್ಲ ಪರಿಶೀಲನೆ ಮಾಡ್ತಾರೆ, ಇವರು ಈ ಥರ ನಿನ್ನೆ ಡೆಲಿವರಿ ಆಗಿರ್ತಕ್ಕಂಥದ್ದು ಯಾವುದೂ ರಿಪೋರ್ಟ್ ಇಲ್ಲ, ಮತ್ತು ಈ ಡೆಲಿವರಿ ಆದ ತಕ್ಷಣ ಈ ಇಷ್ಟು ಬೇಗ ನೀವು ಓಡಾಡ್ತಕ್ಕಂಥದ್ದು ಸಾಧ್ಯ ಇಲ್ಲ ಮನವರಿಕೆ ಆದಮೇಲೆ ಕ್ವಶನ್ ಮಾಡಿದ ಮೇಲೆ ಅವಳು ಒಪ್ಕೊಂತಾಳೆ, ಇಲ್ಲ ನನಗೆ ಮಕ್ಕಳಾಗಿದ್ದಿಲ್ಲ. ಸೊ ಮಕ್ಕಳಾದ ತಕ್ಷಣ ನಾನು ಈ ಥರ ನಾನು ಕೂಡ ನನ್ನ ಆರು ಜನ ಅಕ್ಕಂದಿರಿಗೆಲ್ಲರಿಗೂ ಮಗು ಆಗಿದೆ, ನನಗೂ ಕೂಡ ಮಗು ಆಗೋ ಉದ್ದೇಶದಿಂದ ಈ ಥರ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾಳೆ. ಮತ್ತು ಇನ್ನೂ ಅವ್ರದ್ದು ಇರ್ತಕ್ಕಂಥ ಅಕ್ಕ ಮತ್ತು ತಂದೆ ತಾಯಿದು ಏನಾದರೂ ಇದರಲ್ಲಿ ರೋಲ್ ಇದೆ ಅನ್ನೋದು ನಾವು ತನಿಖೆ ಮಾಡ್ತಾಯಿದ್ವಿ. ಈಗ ಮಗುನು ಕೂಡ ನಾವು ವಾಪಸ್ಸು ಅವರಿಗೆ ತಾಯಿಗೆ ಕೊಟ್ಟಾಗಿದೆ ಮತ್ತು ಮುಂದಿಂದು ಏನು ಕಾನೂನು ಕ್ರಮ ಇದೆ ಆ ಕಾನೂನು ಕ್ರಮನ ಮಾಡ್ತೀವಿ. ಆಸ್ ಆಫ್ ಇದು ನೋಡಿದ್ರೆ ಮತ್ತು ಬೇಸ್ಡ್ ಆನ್ the sequences ನಾವೆಲ್ಲ ಕ್ವಶನಿಂಗ್ ಎಲ್ಲ ನೋಡಿದ್ರೆ ಮಕ್ಕಳಾಗಿಲ್ಲ, ನನಗೆ ಮಗು ಆಗಿದೆ ಅಂತ ಬಿಂಬಿಸೋದಕ್ಕೆ ಈಗ ಆಲ್ರೆಡಿ ಅವಳು ಮಗು ಪಡೆಸಿದ ತಕ್ಷಣ ಊರಲ್ಲಿ ಕೂಡ ಏನು ಅಂಗನವಾಡಿ ಅವರು ಊರಲ್ಲಿ ಇರ್ತಾರೆ ಅವ್ರಿಗೂ ಕೂಡ ಹೇಳ್ಬಿಟ್ಟಾಳೆ ನನ್ನ ಮಗು ಆಗಿದೆ, ಡೆಲಿವರಿ ಆಗಿದೆ ಅಂತ.
ಸೊ ನಮ್ಮ ಹಾಸ್ಪಿಟ್ಲಲ್ಲಿ ಮಾಬವಿ ನದಾಫ್, ಸೊ ಬದಾಮಿಯ ಬದಾಮಿಯಿಂದ ಬಂದಂಥ ಒಬ್ಬ ಹೆಣ್ಮಗಳು ನಿನ್ನೆ ನಮಗೆ ಸ ಮಧ್ಯಾಹ್ನ ಎರಡು ಗಂಟೆಗೆ ಅಡ್ಮಿಟ್ ಆಗಿದ್ದರು. ಸೊ ಅವ್ರದ್ದು ನಾವು ಸುಮಾರು ಐದು ಗಂಟೆ ಹದಿನೇಳು ನಿಮಿಷಕ್ಕೆ ನಮ್ಮಲ್ಲಿ ಸಿಜೇರಿಯನ್ ಮಾಡಿಬಿಟ್ಟು ಆಮೇಲೆ ಏಳು ಗಂಟೆಗೆ ನಾವು ವಾರ್ಡ್ ಶಿಫ್ಟ್ ಮಾಡಿದ್ವಿ. ವಾರ್ಡ್ ಶಿಫ್ಟ್ ಮಾಡಿ ಆ ಮಗು ತಾಯಿ ಹತ್ರ ಇತ್ತು. ಸೊ ಬೆಳಿಗ್ಗೆ ನಾಲ್ಕೂವರೆ ಸುಮಾರು ಯಾರೋ ನರ್ಸ್ ಅಂತ ಹೇಳಿ ಬಂದುಬಿಟ್ಟು ಆ ಮಗುಗೆ ಸ್ವಲ್ಪ ನೆಬುಲೈಸೇಷನ್ ಕೊಡೋದೈತೆ ಅಂತ ಹೇಳಿಬಿಟ್ಟು ತೊಗೊಂಡೋಗಿ ಆಮೇಲೆ ವಾಪಸ್ ಹೋಗಿ ಕೊಡಲಿಲ್ಲ ಅಂದ್ಕೂಡಲೇ ನಮಗೆ ನಮಗೆ ಇಮಿಡಿಯೇಟ್ಲಿ ನಂಗೆ ಗಮನಕ್ಕೆ ಬಂತು. ಸೊ ನಾವು ಇಮಿಡಿಯೇಟ್ಲಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಾನು ಖುದ್ದಾಗಿ ನಮ್ಮ ಎಸ್ ಪಿ ಸರ್ಗೆ ಫೋನ್ ಮಾಡಿ ಇದು ಕಂಪ್ಲೇಂಟ್ ಎಲ್ಲ ಕೊಟ್ಟಿವಿ. ಸೊ ಇಮಿಡಿಯೇಟ್ಲಿ ನಮ್ಮ ಎಸ್ ಪಿ ಸರು ಒಂದು ಟೀಮನ್ನು ಕಳಿಸ್ಬಿಟ್ಟು ನಾವು ಮತ್ತು ನಮ್ಮ ನಮ್ಮ ಸ್ಟಾಫು ಮತ್ತು ಎಸ್ ಪೊಲೀಸರು ಇಲ್ಲೇ ನಮ್ಮ ಹಾಸ್ಪಿಟ್ಲಲ್ಲಿ ಪ್ರಾಥಮಿಕ ತನಿಖೆ ಮಾಡಿದರು. ಸೊ ಆ ಟೈಮಲ್ಲಿ ನಮಗೊಂದು ಸ್ವಲ್ಪ ಒಂದು ಫೋನ್ ನಂಬರ್ ಒಂದು ಒಂದು ಸುಳಿವು ಸಿಕ್ಕು. ಅದರಿಂದ ನಾವು ಟ್ರೇಸ್ ಮಾಡಲಾಗಿ ಯಾರು ಆ ಪೇಶ ಮಗುವನ್ನು ತೊಗೊಂಡು ಹೋಗಿದ್ರಲ್ಲ ಅವರ ಸಾಕ್ಷಿ ಯಾದವಾಡ ಅಂತಾರೆ. ಮೂಲತಃ ಅವರು ಕಾನ್ಪೇಟ್, ರಾಮದುರ್ಗ ತಾಲೂಕು, ಕಟಕೋಳ P S C. So ಅವರು ಅವ್ರಿಗೆ ಆ ಮಗುವನ್ನು ಓದ್ಬಿಟ್ಟು ಇನ್ನೇನು ಅದನ್ನು ಮಗುವನ್ನು ಅಲ್ಲಿಂದ ಶಿಫ್ಟ್ ಮಾಡೋದ್ರಲ್ಲಿ ನಾವು ಅವ್ರನ್ನ ಸಾಕ್ಷಿ ಸಮೇತ ಅವರನ್ನು ನಾವು ಅಲ್ಲಿ ಅಲ್ಲೇ ಇದು ಮಾಡಿಬಿಟ್ಟು ಅದು ಪೊಲೀಸ್ ಅರೆಸ್ಟ್ ಮಾಡಿ ಅವರನ್ನು ಕಸ್ಟಡಿಗೆ ತೊಗೊಂಡೋಗಿದ್ದಾರೆ ಸರ್.
ಬಿಫೋರ್ ಎಷ್ಟು ದಿವಸ ಇಲ್ಲಿದ್ದಾರೆ ಸರ್ ಈಗ ಆ, ನಿಮ್ಮ ಆಸ್ಪತ್ರೆಯಲ್ಲಿ ಅವರು?
ಅವರು ನಮ್ಮಲ್ಲಿ ಅಡ್ಮಿಟೇ ಆಗಿಲ್ಲ ಸರ್. ಅವರು ಅವ್ರದ್ದು ಆಮೇಲೆ ಅವ್ರ ಕೇಸ್ ನಾವು ಡೀಟೇಲ್ ಸ್ಟಡಿ ಮಾಡಿ ನೋಡಿಲ್ಲಾಗಿ ಅವರು ಸುಮಾರು ಒಂದು ವರ್ಷದಿಂದ ಅವರು ಗರ್ಭಿಣಿ ಇಲ್ಲಿ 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 ಇಲ್ಲದೇನೂ ಅವರು ಸುಮ್ಮ ರಾಮದುರ್ಗದಲ್ಲಿ ನಮ್ಮ ಪಿ ಎಸ್ ಸಿ ಲೆವೆಲ್ದಲ್ಲಿ ಅವರು ಒಂದು ಡೂಪ್ಲಿಕೇಟ್ ಅಥವಾ ಫೇಕ್ ಒಂದು ಆರ್ ಸಿ ಎಚ್ ತಾಯಿ ಕಾರ್ಡ್ ಮಾಡಿಬಿಟ್ಟು ಅವರು ನಿರಂತರವಾಗಿ ನಾವು ಫಾಲೋ ಅಪ್ ಮಾಡ್ತಾಯಿದ್ದೀವಿ ಅಂತ ಹೇಳಿಬಿಟ್ಟು ಜನರಿಗೆ ಮತ್ತು ಎಲ್ಲರಿಗೂ ಸ್ವಲ್ಪ ನಾವು ಹೋಟ್ಲಿ ಇದ್ದೀವಿ ಅಂತ ಪ್ರೂವ್ ಮಾಡಲಿಕ್ಕೆ ಅವರು ಎಲ್ಲ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ದರು. ನಮ್ಮ ಹಾಸ್ಪಿಟ್ಲಿಗೆ ಸುಮಾರು ಅವರು ಮೂರು ಸಲ ಬಂದುಬಿಟ್ಟು ಕೇಸ್ ಪೇಪರ್ ಮಾಡಿಸಿದ್ದಾರೆ, ಬಟ್ ಒ ಪಿ ಡಿ ಮಾಡಿದ್ದಾರೆ, ಬಟ್ ಇಲ್ಲಿ ನಮ್ಮಲ್ಲಿ ಚೆಕ್ ಮಾಡಿಸಿಲ್ಲ ಅವರು. ಸೊ ಹೊರಗಡೆ ಏನೋ ಒಂದು ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟು ಅದು ಪಾಸಿಟಿವ್ ನಾವು ಹೊಟ್ಲಿದ್ದೇವೆ ಅಂತ ಹೇಳಿಬಿಟ್ಟು ಅದು ಕ್ಲೇಮ್ ಮಾಡಿದ್ರು ಅದನ್ನು. ಸೊ ಅದಕ್ಕೆ ನಿನ್ನೆ ನಮ್ಮಲ್ಲಿ ಐದು ಡೆಲಿವರಿ ಆಗಿತ್ತು. ಡೆಲಿವರಿ ಐದಾದ ಅದಾದ ಆ ಪೇಷಂಟಲ್ಲಿ ಒಂದು ಒಂದು ಮಗು ಮಗುನ ತೊಗೊಂಡ್ಬಿಟ್ಟು ಇವರು ತಮ್ಮದೇ ಮಗು ಅಂತ ಹೇಳಿಬಿಟ್ಟು ಅದು ನಮ್ಮ ಜನರಲ್ ವಾರ್ಡಲ್ಲಿ ಹೋಗಿ ಅಡ್ಮಿಟ್ ಆಗಿದ್ದರು. ಸೊ ಬೆಳಿಗ್ಗೆ ನಾವು ನೋಡಿದಾಗ ಆ ಪೇಷಂಟು ನಮ್ಮ ಡೆಲಿವರಿ ಲಿಸ್ಟ್ನಾಗ ಇರಲಿಲ್ಲ. ಅವ್ರು ನಮ್ಮ ಸಂಶಯ ಬಂದುಬಿಟ್ಟು ನಮ್ಮ ಸ್ಟಾಫು ನಮಗೆಲ್ಲ ಮಾಹಿತಿ ಕೊಟ್ಟಾಗ ನಾವು ಆಮೇಲೆ ಎನ್ಕ್ವೈರಿ ಮಾಡಿದಾಗ ಆ ಮಗುವನ್ನು ಅವರು ಅವ್ರ ಮಗು ನಂದೇ ಅಂತ ಕ್ಲೇಮ್ ಮಾಡ್ತಾಯಿದ್ರು. ಸೊ ಆಮೇಲೆ ನಾವು ಎಲ್ಲ ನಮ್ಮ ಒ ಪಿ ಡಿ ನಮ್ಮ I P D list ನೋಡಿದಾಗ ಅವ್ರ ಡೆಲಿವರಿ ಲಿಸ್ಟ್ ನೋಡಿದಾಗ ಅವ್ರದ್ದು ನಮ್ಮಲ್ಲಿ ಡೆಲಿವರಿ ಆಗಿರಕ್ಕಿಲ್ಲ, ಅವರು ನಮ್ಮ ನಮ್ಮದು ನಿನ್ನೆ ಡೆಲಿವರಿ ಆಗಿದೆ ಅಂತ ಅವ್ರು ಹೇಳ್ತಾಯಿದ್ರು. ಸೊ ಆಮೇಲೆ ನಮ್ಮದು ರೆಕಾರ್ಡ್ ಚೆಕ್ ಮಾಡಲಾಗಿ ಸೊ ಅವರು ಸುಳ್ಳು ಮಾಹಿತಿ ಕೊಟ್ಟು ಮಗುವನ್ನ ಅಪಹರಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಅಂತ ನಮಗೆ ಗಮನಕ್ಕೆ ಬಂದ ಆಮೇಲೆ ಪೊಲೀಸರು ಇದ್ದರು. ಸೊ ಅವರಿಗೆ ಎಲ್ಲ ಸಾಕ್ಷಿ ಸಮೇತ ಸಿಕ್ಕ ಸಿಕ್ಕ ನಂತರ ನಾವು ಆಮೇಲೆ ನಮ್ಮ ಸ್ತ್ರೀರೋಗ ತಜ್ಞರ ಕಡೆಯಿಂದ ಮತ್ತು ನಮ್ಮ ರೇಡಿಯೋಸ್ ಕಡೆಯಿಂದ ನಾವು ಪರೀಕ್ಷೆ ಮಾಡಿ ನೋಡಲಾಗಿ ಅವಳು ಯಾವುದೋ ಡೆಲಿವರಿ ಆದಂಥ ಲಕ್ಷಣ ಇರಲಿಲ್ಲ. ಸೊ ಅವಳು ಸುಳ್ಳು ಹೇಳಿಬಿಟ್ಟು ಮಗುವನ್ನು ಅಪಹರಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಸರ್ ಅವರು.
ಈಗ ಸರ್ ಎಫ್ ಐ ಆರ್ ಏನು ನೀವೇ ಮಾಡಿಸಿದ್ದೀರಾ ಅಥವಾ ಅವ್ರ ಕಡೆದಾಗಿದೆ sir?
Sir F I R ನಾವು ಮಾಡೀವಿ ಸರ್. ನಮ್ಮ ಮಾರ್ನಿಂಗ್ ನಮಗೆ ಗೊತ್ತಾದ ನಂತರ ಇಮಿಡಿಯೇಟ್ಲಿ ನಾವು ನವನಗರ ಪೊಲೀಸ್ ಸ್ಟೇಷನಲ್ಲಿ ನಾವು ಬೆಳಗ್ಗೆ ಐದು ಗಂಟೆಗೆ ನಾವು ಸುಮಾರಿಗೆ ನಾವು ಎಫ್ ಐ ಆರ್ ಮಾಡಿದ್ವಿ. ಸೊ ಆಮೇಲೆ ಪೊಲೀಸರು ಮತ್ತು ನಮ್ಮ ಎಸ್ ಎಸ್ ಪಿ ಸರ್ ನಿರ್ದೇಶನದಂತೆ ಎಲ್ಲರೂ ಕಾರ್ಯಪ್ರವೃತ್ತರಾಗಿ ಬಂದುಬಿಟ್ಟು ಸೊ ಅದು ship almost ಫಾಸ್ಟಾಗಿ ಇದೊಂದು ಕೆಲಸ ಎಲ್ಲರೂ ಆ್ಯಕ್ಟಿವ್ ಆಗಿ ಇನಿಷಿಯೇಟ್ ಮಾಡಿಬಿಟ್ಟು ಅತಿ ಆಲ್ಮೋಸ್ಟ್ ಒಂದು ಟೂ ಅವರ್ಸಲ್ಲಿ ನಮ್ಗೆ ವಾಪಸ್ ನಮ್ಮ ಮಗು ಸಿಗುವಂಗೆ ಆಯಿತು. ಸೊ ಅದಕ್ಕೆ ನಾನು ನಮ್ಮ ಎಸ್ ಪಿ ಸರ್ಗೆ ತುಂಬ ಧನ್ಯವಾದ ಹೇಳ ಬಯಸ್ತೀನಿ ಸರ್ ನಾನು.
ಎಷ್ಟು ಎಷ್ಟು ಜನ ಮೇಲೆ ಆಗಿದೆ ಸರ್? ಒಬ್ಬರ ಮೇಲೆ ಆಗಿದೆಯಾ?
ಎಫ್ I ನಾವು ಬರೀ ಮಗು ಆಗಿದೆ ಅಂತ ಅಷ್ಟೇ ಎಫ್ I R ಮಾಡಿದ್ದು. ಸೊ ಇಲ್ಲಿ ಬಂದ ನಂತರ ಅವಳ ಅವ್ಳ ಜೊತೆಗೆ ಇನ್ನೊಂದು ಇನ್ನೊಬ್ಬ ಅವ್ರ ತಂದೆ ಅವರು ಗಂಡು ಮಗ ಇದ್ದರು, ಇನ್ನೊಂದು ಇಬ್ಬರು ಹೆಣ್ಮಕ್ಳಿದ್ದರು. ಸೊ ಅವ್ರು ನಾಲ್ಕು ಜನ ಕೂಡ್ಕೊಂಡು ಇದೊಂದು ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿಕೊಂಡು ಇದೊಂದು ಇದು ಇದು ಮಾಡ್ತಾಯಿದ್ರು ಸರ್. ಸೊ ಅದು ಆಮೇಲೆ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಮತ್ತು ಅವ್ರು ಕಾರ್ಯಾಚರಣೆ ಮಾಡ್ತಾರೆ ಸರ್. ಬಟ್ ನಾವು ಎಫ್ I R ಮಾಡಿದ್ದು ನಾವು ಮೇನ್ ಮಗು ಕಳವಾಗಿದೆ ಅಂತ ಎಫ್ I R ಕೊಟ್ಟಿದ್ದೀವಿ ಸರ್ ನಾವು.
ಸರ್, ಇದೇ ರೀತಿ ಆಗುತ್ತಾ ಈಗ ಮುಂದೆ ಆಗ್ಬಾರ್ದು ಅನ್ನೋದಕ್ಕೆ ನೀವೇನು ಕ್ರಮ ಮಾಡ್ತೀರಿ ಸರ್?
ಸರ್, ಅದು ಅದೇ ರೀತಿಯಾಗಿ ಸರ್, ಒಂದನೇ ಮಾತು ನಾವು ನಮ್ಮಲ್ಲಿ ನಮ್ಮ ಸ್ವಲ್ಪ ಸ್ವಲ್ಪ ನಮ್ಮದು ಇಂಟೀರಿಯರ್ ಸೆಕ್ಯೂರಿಟಿನ ಸ್ವಲ್ಪ ಹೆಚ್ಚು ಮಾಡಲಿಕ್ಕೆ ನಾವು ನಾವೆಲ್ಲ ಈಗ ಆಲ್ಮೋಸ್ಟ್ ನಾನು ಕಾರ್ಯಪ್ರವೃತ್ತಿ ಮಾಡ್ತಾ ಇದ್ದೀನಿ ಸರ್. ಸೆಕೆಂಡ್ ಥಿಂಗು, ನಮ್ಮ ಹಾಸ್ಪಿಟ್ಲಲ್ಲಿ ತುಂಬ ರಶ್ ಇದೆ ಸರ್, ಓವರ್ಲೋಡ್ ಇದೆ. ಅದಕ್ಕೆ ಸ್ವಲ್ಪ ಪೇಷಂಟ್ ಸ್ವಲ್ಪ ಒಳಗಡೆ ಮತ್ತು ಎಂಟ್ರಿ ಸ್ವಲ್ಪ ಅದನ್ನು ಸ್ವಲ್ಪ ಸ್ಟ್ರೀಮ್ಲೈನ್ ಮಾಡಲಿಕ್ಕೆ ನಾವು ಮತ್ತು ನಮ್ಮ ಸ್ಟಾಫೆಲ್ಲ ನಾವು ಈಗ ಒಂದು ಯಾಕೆ ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡು ಬರೋ ಬರೋ ದಿನಮಾನಗಳಲ್ಲಿ ಅನ್ವಾಂಟೆಡ್ ಜನ ನಮ್ಮ ಹಾಸ್ಪಿಟ್ಲಲ್ಲಿ ಅಡ್ಡಾಡ್ದಂಗೆ ನಾವು ಸ್ವಲ್ಪ ಕಾಳಜಿ ವಹಿಸ್ಬೇಕಂತ ನಾವೆಲ್ಲ ಆ್ಯಕ್ಷನ್ ತೊಗೊಳ್ತಾ ಇದ್ದೀವಿ ಸರ್. ಈಗ ಪರ್ಟಿಕ್ಯುಲರ್ ನಮ್ಮ ನಮ್ಮ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡುವಂಥ ಎಲ್ಲ ನರ್ಸಿಂಗ್ ಸ್ಟಾಫ್ಗೆ ಅವ್ರ ಡ್ರೆಸ್ ಕೋಡ್ ಇದೆ ಸರ್ ನಮ್ಮಲ್ಲಿ.
ಹೌದು.
ಸೊ ಅಟ್ಲೀಸ್ಟ್ ಜನಕ್ಕೆ ಅದೇ ಹೇಳಿ ಬಯಸ್ತೀನಿ ಸರ್, ನಮ್ಮ ಸ್ಟಾಫ್ ಡ್ರೆಸ್ ಕೋಡಲ್ಲಿ ಇದ್ದಾರೆ ಸರ್. ನಿನ್ನೆ ಅದು ಹಾಗೆ ಹಾಗೆ ಆಗಿದ್ದು, ನಮ್ಮ ಸ್ಟಾಫು ಡ್ರೆಸ್ ಕೋಡಲ್ಲಿತ್ತು. ಸೊ ಇಮಿಡಿಯೇಟ್ಲಿ ಅವ್ರಿಗೆ ಗೊತ್ತಾಗಬೇಕಾಗಿತ್ತು. ಪಾಪ ಅವ್ರು ಮುಗ್ಧ ಜನ ಇದ್ರು ಪಾಪ ಪೇಷಂಟ್ ಅವರು. ಸೊ ಅವರು ಯಾರೋ ಬಂದುಬಿಟ್ಟು ನಾನು ಸ್ಟಾಫ್ ನರ್ಸ್ ಅಂದ್ಕೂಡಲೇ ಅವರು ನರ್ಸಿಂಗ್ ಸ್ಟಾಫ್ ಅಂದ್ಕೂಡಲೇ ಅವರು ಪಾಪ ನಂಬಿ ಮಗು ಕೊಟ್ಟು ಕೊಟ್ಟು ಕೊಟ್ಟಿದ್ದಾರೆ. ಬಟ್ ಅವ್ರಿಗೆ ಅದೇ ಅದೇ ಟೈಮ್ನಾಗ ನಾನು ಪೇಷಂಟಿಗೆ ಹೇಳಿ ಬಯಸ್ತೀನಿ, ಸೊ ನಮ್ಮ ಜವಾಬ್ದಾರಿ ಕೂಡ ಇದೆ. ಬಟ್ ಅಷ್ಟೇ ಸ್ವಲ್ಪ ಪೇಷಂಟು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಯಾರೇ ಇಂಥ ಇಂಥ ಪೇಷಂಟ್ ಬಂದುಬಿಟ್ಟು ಹಿಂಗೆಲ್ಲ ತಪ್ಪು ಮಾಹಿತಿ ಕೊಟ್ಟರೆ ಸ್ವಲ್ಪ ಅವ್ರು ಕೇರ್ಫುಲ್ ಇರಬೇಕಂತ ನಾನು ಪೇಷಂಟಲ್ಲಿ ನಾನು ಕೇಳ್ಕೊಳ್ತೀನಿ ಸರ್.
ಅದೇ ಅದೇ ಸರ್, ಈಗ
Thank you for tuning in to Bhima Hejje News.